ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಭಟ್ಕಳ ತಾಲೂಕಿನ ಅಳವೆಕೋಡಿ ಸಣ್ಬಾವಿ ಪ್ರದೇಶದಲ್ಲಿದ್ದೇವೆ. ಭಟ್ಕಳ ತಾಲೂಕಿನಲ್ಲಿ ಈ GN Revankar ಅಂತ ಒಬ್ಬ ವ್ಯಕ್ತಿ ಯಾವ ರೀತಿ ಕಟ್ಟಡ ಕಾರ್ಮಿಕರನ್ನ ಲೂಟಿ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಅನಾವರಣ ಮಾಡ್ತಾ ಇದ್ದೇವೆ. ಅದರಲ್ಲಿ ಮೊದಲನೆಯದಾಗಿ ನಮ್ಮ ಕಟ್ಟಡ ಕಾರ್ಮಿಕರಿದ್ದಾರೆ, ಅವರ ಬಾಯಲ್ಲೇ ಕೇಳುವ ಯಾವ ರೀತಿ ಇವರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ. ಮೇಡಮ್, ನಿಮ್ಮ ಹೆಸರು ಅಂತ ಹೇಳಿ?
ಶ್ವೇತ.
ಶ್ವೇತಾ ಅಂತ ನಿಮ್ಮ ಹೆಸರು.
ಹೌದು
ಮೇಡಮ್, ಈಗ ನೀವು ಲಾಕ್ಡೌನ್ ಟೈಮಲ್ಲಿ ಕಾರ್ಡ್ ಮಾಡಿಸಿದ್ದೀರಾ ಅಂತ ಹೇಳಿ, ನೀವು ಏನಾಗಿತ್ತು ನಿಮ್ದು?
ಹೌದು.
ಅದು ರೇವಣ್ಕರ್ ಯಾವ ತರ ನಿಮಗೆ ಅಂದ್ರೆ ಎಷ್ಟು ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು ಕಾರ್ಡ್ ಮಾಡ್ಕೊಳ್ಳಿ?
ನಮಗೂ 1000 ರೂಪಾಯಿ ಕೇಳಿದ್ರು.
1000 ರೂಪಾಯಿಗೆ ಕೇಳಿದ್ರು.
ಹೌದು.
ನೀವು ಯಾಕೆ ಅಲ್ಲಿ ಮಾಡಿಸ್ಲಿಲ್ಲ?
ನಾವಲ್ಲಿ ಮಾಡ್ಸೋಕೆ ನಮ್ಗೆ ಹಣ ಇಲ್ಲ ಅದಕ್ಕೆ.
ಹೌದು, ಕಡೆಗೆ ಏನ್ ಮಾಡಿದ್ರಿ?
ಹೌದು. ನಾವು ಕಮ್ಮಿ ಎಲ್ಲ ಇದು ಮಾಡಿಕೊಟ್ರು ಅಲ್ಲಿ ಹೋದ್ವಿ ನಾವು.
ಎಲ್ಲಿ ಮಾಡಿಸಿದ್ರಿ?
ನಾವು ಇಲ್ಲೇ ನಮ್ಮ ಇದ್ರಲ್ಲಿ ಮಾವಿನಕಟ್ಟೆಯಲ್ಲಿ.
ಮಾವಿನಕಟ್ಟೆ ಅಂಗಡಿ ಮಾಡಿ.
ಹೌದು.
ಮಾವಿನಕಟ್ಟೆಯಲ್ಲಿ ಮಾಡಿಸಿದ್ರಿ. ಎಷ್ಟು ತಗೊಂಡ್ರು ಅವರು?
ಅವ್ರು 50 ರೂಪಾಯಿ ತಗೊಂಡ್ರು.
50 ರೂಪಾಯಿ ತಗೊಂಡ್ರು.
ಹೌದು.
ಓಕೆ, ನೋಡಿ ವೀಕ್ಷಕರೇ, ಕೇವಲ 50 ರೂಪಾಯಿಯಲ್ಲಿ ಮಾಡಿಕೊಡ್ತಾರೆ. ಏನು ಯಾಕಂತ ಹೇಳಿದ್ರೆ ಅದು ಫ್ರೀ ಆಗಿರ್ತದೆ. ಯಾವುದು ಕಾರ್ಡು ತುಂಬಾ ಅಂದ್ರೆ ಅದರಲ್ಲಿ ಕಾರ್ಮಿಕರ ಹತ್ರ ಏನು ತಗೊಳ್ಳಬಾರ್ದು, ಫ್ರೀ ಆಗಿರ್ತದೆ. ಆದ್ರೆ ಶಾಪ್ ಮಾಡಿ ಕೂತ್ಕೊಂಡಿರ್ತಾರೆ, ಅವರಿಗೆ ಬರ್ಡನ್ ಆಗ್ತದೆ. ಸೇವೆ ಮಾಡುವ ದೃಷ್ಟಿಯಿಂದ 50 ರೂಪಾಯಿ ತಗೊಳ್ತಾರೆ. ಆದ್ರೆ ಈ ವ್ಯಕ್ತಿ ಒಬ್ಬ ವ್ಯಕ್ತಿಗೆ, ಒಬ್ಬ ಕಟ್ಟಡ ಕಾರ್ಮಿಕನಿಗೆ 900ರಿಂದ 1000 ತಗೊಳ್ತದೆ. ನೀವು ಈಗ ಕೇಳಿರ್ಬೋದು, ನಮ್ಮ ಶ್ವೇತಾ ಅವರು ಹೇಳಿದ್ರು 1000 ತಗೊಂಡಿದ್ದಾರಂತೆ. ಈಗ ನಮ್ಮ ಜೊತೆ ಮತ್ತೊಬ್ಬ ಕಟ್ಟಡ ಕಾರ್ಮಿಕರಿದ್ದಾರೆ. ಇವರೆಲ್ಲ ನೈಜ ಕಾರ್ಮಿಕರಾಗಿರ್ತಾರೆ. ಪಾಪ ಬೆಳಿಗ್ಗೆಯಿಂದ ಸಂಜೆವರೆಗೆ ಕಟ್ಟಡ ಕಟ್ಟುವುದನ್ನೇ ಜೀವನೋಪಾಯ ಕೆಲಸವಾಗಿ ಮಾಡಿರ್ತಾರೆ. ಆದ್ರೆ ಈ ರೇವಣ್ಕರ್ ಏನ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಬೋಗಸ್ ಕಾರ್ಡ್ ಮಾಡ್ತಾರೆ. ಕಾರಲ್ಲಿ ತಿರುಗ್ತಾರೆ ಜನ, ಕಾರಲ್ಲಿ ತಿರುಗುವವರಿಗೆ ಇವನು ಬೋಗಸ್ ಆಗಿ ಕಟ್ಟಡ ಕಾರ್ಮಿಕರ ಕಾರ್ಡ್ ಅನ್ನ ಮಾಡಿಕೊಟ್ಟು ಮೋಸ ಮಾಡ್ತಿದ್ದಾರೆ. ಈಗ ನಮ್ ಜೊತೆಗೆ ಮತ್ತೊಬ್ಬ ಕಾರ್ಮಿಕರಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳಿ. ತಮ್ಮ ಹೆಸರು ಏನು ಸರ್?
ನಮ್ಮ ಹೆಸರು ಚಂದ್ರು, ಚಂದ್ರು ನಾಯ್ಕ.
ಚಂದ್ರು. ಯಾವ ಊರಿನವರು ಸರ್ ತಾವು?
ನಮ್ಮದು ಇಲ್ಲೇ ಮಾವಿನಕಟ್ಟೆ, ಶಿರಾಡಿ ಮಾವಿನಕಟ್ಟೆ.
ಮಾವಿನಕಟ್ಟೆಯವರು. ಸರ್, ತಾವು ಕಾರ್ಡ್ ಮಾಡಿ ಎಷ್ಟು ಟೈಮ್ ಆಯ್ತು?
ನಾವು 2007ನೇ ಇಸ್ವಿಗೆ ಮಾಡಿದ್ದೆವು.
2007ಕ್ಕೆ. ಎಲ್ಲಿ ಮಾಡಿಸಿದ್ರಿ?
7ಕ್ಕೆ ಇಲ್ಲಿ ರೇವಣ್ಕರ್ ಹತ್ರ.
ರೇವಣ್ಕರ್ ಹತ್ರ ಮಾಡಿದ್ರು.
ಹಾಂ, ನಾವು ಆ ಟೈಮಿಗೆ 750 ರೂಪಾಯಿ ತಗೊಂಡಿದ್ದರು.
ಎಷ್ಟು ಕೊಟ್ರಿ ಸರ್ ಆ ಟೈಮ್? 750.
ಹೌದು, 7ಕ್ಕೆ
2007ಕ್ಕೆ, 2007ಕ್ಕೆ
750 ರೂಪಾಯಿ.
750 ರೂಪಾಯಿ ಕೊಟ್ಟು ಕಾರ್ಡ್ ಮಾಡಿಸ್ಕೊಂಡ್ರಿ.
ಹೌದು.
ನೀವೇನಾದ್ರೂ ಆ ಕಾರ್ಡಿಂದ ಏನಾದರೂ ಫೆಸಿಲಿಟಿ ತಗೊಂಡ್ರ?
ಇಲ್ಲ ಇಲ್ಲ, ಏನೂ ಬರಲಿಲ್ಲ ನಮ್ಗೆ, ಏನೂ ಇಲ್ಲ.
ಇನ್ನುವರೆಗೂ ಏನು ಬರಲ್ಲ,
ನಮ್ಗೆ 3,000 5,000 ಯಾವುದೂ ಬರಲಿಲ್ಲ ಲಾಕ್ಡೌನಲ್ಲಿ.
ಏನು ಬರಲ್ಲ. ಅದಕ್ಕೇನಾದ್ರೂ ದುಡ್ಡು ಕೊಟ್ಟಿದ್ರಾ?
ಇಲ್ಲ ಇಲ್ಲ ಇಲ್ಲ, ಕೇಳಿದ್ರು ಕೂಡಲೇ ಅವ ಇಲ್ಲ ನಿಮ್ಮ ದುಡ್ಡೇ ಬರಲಿಲ್ಲ ಅಂದ.
ಹಾಂ ಹಾಂ
ಅದೇ ಇಲ್ಲ, ಮೆಡಿಕಲ್ ಇದು ಮಾಡಿದರು.
ಹಾಂ
5,80,000 ರೂಪಾಯಿ ಆಗಿತ್ತು ನನಗೆ.
ಹಾಂ ಯಾರು ಕೊಟ್ರು ನಿಮ್ಗೆ?
ಅವ್ನು ಕೊಟ್ಟರು ಬರೀ 14,000. ರೇವಣ್ಕರ ಕೈಯಿಲ್ಲಲ್ಲ, ಇದು ಬಂದಿತ್ತು ನಮ್ಮ ಅಕೌಂಟಿಗೆ 14,000 ಬಂತು.
ರೇವಣ್ಕರ್ ಕೈಯಲ್ಲಿ ಕೊಟ್ರ? ಹಾಂ, ಅಕೌಂಟಿಗೆ 14,000 ರೂಪಾಯಿ ನಿಮ್ಗೆ ಕೊಟ್ಟರು. ನಿಮ್ಮ ಹತ್ರ ಎಷ್ಟು ತಗೊಂಡಿದ್ರು ಅವರು ಅಮೌಂಟ್ ಮಾಡಿಸ್ಕೊಡ್ತೇನೆ ಅಂತ ಹೇಳಿ?
ಹ್ಞೂ, ಯಾರು ಮಾಡಿಸ್ಕೊಡ್ತಾನೆ ಹೇಳಿ ಅವರು 1,000 ರೂಪಾಯಿ ತಗೊಂಡಿದ್ದಾರೆ.
1,000 ತಗೊಂಡ್ರು.
ತಗೊಂಡು
14,000ದಲ್ಲಿ 1,000 ಅವರೇ ತಗೊಂಡ್ರು.
ಅವರು ತಗೊಂಡು
ಬಂದಿದ್ದು ಎಷ್ಟು ಲಕ್ಷ? 5 ಲಕ್ಷದಲ್ಲಿ ಬಂದಿದ್ದು 14,000 ಬಂತು.
14,000 ಬಂತು.
ನೋಡಿ ವೀಕ್ಷಕರೇ, ಕೇವಲ 14,000 ಬಂದಿರ್ತದೆ. ಆದ್ರೆ ಈ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಬ್ಬರ ಹತ್ರ ಈಗ ನೀವೇ ಕೇಳಿರ್ತೀರ, ಯಾವುದೇ ಒಂದು ನಾವೇನು ಅವರಿಗೆ ಹೇಳ್ಕೊಡ್ತಾ ಇಲ್ಲ. ಈಗ ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಯಾವ ತರ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬೇರೆ ಬೇರೆ ತರದ ವಿಡಿಯೋಗಳನ್ನು ಹರಿಬಿಟ್ಟು ಕಟ್ಟಡ ಕಾರ್ಮಿಕರಿಂದ ಹಿಡಿದು ಸಾರ್ವಜನಿಕರನ್ನು ಕೂಡ ತಪ್ಪು ದಾರಿಗೆ ಎಳೆಯುವಂತ ಕೆಲಸ ಮಾಡ್ತಾನೆ. ಈಗ ನೀವೇ ಕೇಳಿದ್ದೀರಾ, ನಿಮಗೆ ಗೊತ್ತಿದ್ದ ಹಾಗೆ ಅವನ ಹತ್ರ ನಿಮ್ಮ ಊರಲ್ಲಿ ಎಷ್ಟು ಕಾರ್ಡ್ ಮಾಡಿರಬಹುದು?
ನಮ್ಮೂರಲ್ಲಿ ಅಂದರೆ ಒಂದು ಸುಮಾರು ಒಂದು 100-150 ಕಾರ್ಡ್ ಮಾಡೋಣ.
ಮಾಡಿರ್ತಾರೆ ಎಲ್ಲರೂ ಕಟ್ಟಡ ಕಾರ್ಮಿಕರೇ ಅವರು.
ಹ್ಞೂ ಹೌದು. ಅಲ್ಲ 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 ಅಲ್ಲ, ಕಾರ್ಮಿಕರಲ್ಲ ಎಲ್ಲ.
ಹಾ,
ನಾವು ಕಾರ್ಮಿಕರಿಗೆ ಏನೂ ಇಲ್ಲ, ಮನೇಲಿ ಕೂತ್ಕೊಳ್ಳೋ ಹೆಂಗಸರಿಗೆ ಇದ್ದವರಿಗೆ ಪೂರ ಬರುವುದು.
ಓಕೆ, ಅವ್ರು ನಿಜವಾದ
ಇದ್ದವರಿಗೆ ನಿಜವಾಗ್ಲೂ ಅವರು ಕಾರ್ಮಿಕರಲ್ಲ. ಆದ್ರೆ ಅವರಿಗೆಲ್ಲ ನೋಡಿ ಸ್ಕಾಲರ್ಶಿಪ್, ಇದು ಸ್ಕಾಲರ್ಶಿಪ್ ಎಲ್ಲ ಈ ಕರೋನಾದಲ್ಲಿ ಅದು ಇದೆಲ್ಲ ಅವ್ರಿಗೆ ಬರ್ತದೆ.
ಓಕೆ,
ಏನು ಕೆಲಸ ಮಾಡದಿದ್ದರೆ ಕಿಟ್ಟು ಬರ್ತದೆ, ನಮ್ಗೆ ಯಾಕೆ ಬರುವುದಿಲ್ಲ?
ಹಾಂ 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 ಹಾಂ
ನಾವು ಖಾಲಿ ಈ ಕಾರ್ಮಿಕರ ಕೆಲಸ ಮಾಡೋರಿಗೆ ಯಾವುದೂ ಸಾಮಾನು ಇಲ್ಲ. ಲ್ಯಾಪ್ಟಾಪ್ ಬರ್ತದೆ, ಈ ಕಟ್ಟಡ ಕಾರ್ಮಿಕರ ಸಾಮಾನು ಬರ್ತದೆ, ಯಾವುದೂ ಇಲ್ಲ.
ಓಕೆ. ನಿಮ್ಗೆ ಇಲ್ಲಿವರೆಗೆ ಯಾವುದೋ ಫೆಸಿಲಿಟಿ ಬಂತು 14,000 ಬಿಟ್ಟರೆ ಯಾವ ನಿಮ್ಮ ಅದು ಮೆಡಿಕಲ್ ಕ್ಲೈಮ್?
ಆಯಿತಾ? ಯಾವುದೂ ಸಿಕ್ಕಲಿಲ್ಲ ನೋಡಿ. ಹಾಂ, ಯಾವುದೂ ಸಿಕ್ಕಲಿಲ್ಲ. ನಮ್ಮ ಅಂದರೆ ಹುಡುಗರಿಗೆ ಸಿಕ್ಕದೆ, ಒಂದೆರಡು ಹುಡುಗರಿಗೆ ಸಿಕ್ಕದೆ, ಅದೆಷ್ಟು 5,000.
ಹಾಂ, ಏನು 5,000.
ಹೌದು, ಇದು ನಮ್ಮ ಒಬ್ಬ ಇಂಜಿನಿಯರ್ ಕಲಿತಿದ್ದ, ಒಬ್ಬ ಸೈನ್ಸ್ ಮಾಡ್ತಿದ್ದ, ಅವ್ರಿಗೆ 5,000 ಸಿಕ್ಕಿದೆ ಸ್ಕಾಲರ್ಶಿಪ್ ಅವ್ರಿಗೆ.
ಹಾಂ ಹಾಂ ಹಾಂ. ಇದು ಏನಂತ ಹೇಳಿದ್ರೆ, ಓಕೆ, ನಿಮ್ಮ ಮಗನಿಗೆ ಸ್ಕಾಲರ್ಶಿಪ್ ಹಾಕಿ 5,000 ಬಂತಂತ ನೀವು ಅರ್ಜಿ ಹಾಕಬೇಕಾದ್ರೆ ಅವ್ರು ಎಷ್ಟು ಕೊಟ್ಟಿದ್ರಿ?
ಹಾಂ ಹಾಂ,
ಅವರು
ಅರ್ಜಿ ಹಾಕ್ಬೇಕಾದ್ರೆ 300 ರೂಪಾಯಿ ತಗೊಂಡಿದ್ದ.
300 ರೂಪಾಯಿ ತಗೊಂಡಿದ್ರು.
ಹಾಂ, ನಮ್ಗೆ 5,000.
ನಿಮ್ಗೆ ಎಷ್ಟು ಬಂತು?
ಹಾಂ ಹಾಂ, ಒಬ್ಬರಿಗೆ 300 ರೂಪಾಯಿ.
5,000 ಬಂತು. ಎರಡು ಮಕ್ಕಳಿಗೆ ಬಂತು. ಒಬ್ಬರಿಗೆ ಎರಡು ಜನರಿಗೆ 600 ರೂಪಾಯಿ ತಗೊಂಡು.
ಹಾಂ, 600 ರೂಪಾಯಿ ಹೋಯ್ತು.
ಓಕೆ. ದಶಕಗಳಿಂದ, ತುಂಬಾ ವರ್ಷಗಳಿಂದ ಇವ ಪುರಸಭಾ ಶಾಪ್ ನಂಬರ್ 6 ಅಲ್ಲಿ ಬೋರ್ಡ್ ಹಾಕೊಳ್ತಾನೆ. ಒಮ್ಮೆ ಏನ್ ಮಾಡಿದ್ದಾನೆ ಅಂತ ಹೇಳಿದ್ರೆ, ತನ್ನದೇ ಸರಕಾರಿ ಕಚೇರಿ ಅಂತ ಹೇಳಿ ಬಿಂಬಿಸುವ ಸಲುವಾಗಿ ಬೋರ್ಡ್ ಹಾಕ್ತಾನೆ. ಅವಾಗ ಇದು ಸಾರ್ವಜನಿಕರಿಂದ ಕಂಪ್ಲೇಂಟ್ ಹೋಗಿ ALC madam ಅಂತ ಒಬ್ರು ಇರ್ತಾರೆ ಹುಬ್ಬಳ್ಳಿಯವರು, ಮೀನಾ ಪಾಟೀಲ್ ಅಂತ. ಅವ್ರು ಏನ್ ಮಾಡ್ತಾರೆ, ಪೊಲೀಸಿಗೆ ದೂರನ್ನು ಕೊಡ್ತಾರೆ ಮೌಖಿಕವಾಗಿ, ಯಾವುದೇ ಬರವಣಿಗೆಯಲ್ಲಿ ಕೊಟ್ಟಿರುವುದಿಲ್ಲ. ಇವತ್ತು ನೀವು ಹೋಗಿ ಕೇಳಿದ್ರು ಕೂಡ ಅವ್ರು ಹೇಳ್ತಾರೆ ಇದು ಸತ್ಯವನ್ನ, ಮೌಖಿಕ ರೂಪದಲ್ಲಿ ಕೊಡ್ತಾರೆ. ಇನ್ನು ಸಾರ್ವಜನಿಕರನ್ನ, ಕಟ್ಟಡ ಕಾರ್ಮಿಕರಿಗೆ ಮೋಸ ಮಾಡ್ತಾ ಇದ್ದಾನೆ, ಸರಕಾರಿ ಕಚೇರಿ, ತಾನೊಬ್ಬ ಸರಕಾರಿ ಅಧಿಕಾರಿ ಅಂತ ಬಿಂಬಿಸುವ ಹಾಗೆ ಬೋರ್ಡ್ ಹಾಕಿದ್ದಾನೆ ಅಂತ ಹೇಳಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತಾರೆ, ಮೌಖಿಕವಾಗಿ ಕಂಪ್ಲೇಂಟ್ ಕೊಡ್ತಾರೆ. ಅವನ ಬೋರ್ಡ್ ಅನ್ನು ತೆಗಿಸ್ತಾರೆ. ಬೋರ್ಡ್ ತೆಗಿಯಪ್ಪ ನೀನು, ಈ ತರ ಮಾಡಬೇಡ, ಜನಗಳಿಗೆ ಕೊಳ್ಳೆ ಹೊಡಿಬೇಡ ಅಂತ. ಇಂಥದ್ದೇ ಹಲವಾರು ನಿದರ್ಶನಗಳನ್ನು ನಾನು ನಿಮ್ಮ ಮುಂದೆ ಇಡುತ್ತಿದ್ದೇನೆ, ನೋಡಿ ವೀಕ್ಷಕ.